ರಿಯಲ್ ಎಸ್ಟೇಟ್ ಉದ್ಯಮಿ ಶಿವಕುಮಾರ್ರಿಂದ ದಲಿತರ ಕುಟುಂಬದ ಮೇಲೆ ಹಲ್ಲೆ. ಗೋಪಿ, ಮೂರ್ತಿ, ನರಸಮ್ಮ, ಮುರಳೀಧರ್, ನಾಗಪ್ಪ ಹಲ್ಲೆಗೊಳಗಾದ ದುರ್ದೈವಿಗಳು. ದಲಿತರಿಗೆ ಮಂಜೂರಾದ ಜಮೀನು ಕಬಳಿಸುವ ಹುನ್ನಾರ ಮಾಡಿ ದಲಿತರ ಮೇಲೆ ಹಲ್ಲೆ ಮಾಡಿರುವ ಘಟನೆ ಕರಡಿಬಂಡೆ ಹೊಸಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ದಲಿತ ಕುಟುಂಬದ ಮೂರ್ತಿಯವರ ಸರ್ವೆ ನಂಬರ್ ನೂರ ನಲವತ್ತಾರರಲ್ಲಿ ಒಂದು ಎರಡು ಗುಂಟೆ ಜಮೀನು ಸುಮಾರು ವರ್ಷಗಳಿಂದ ಇವರೇ ಸ್ವಾಧೀನಾನುಭವದಲ್ಲಿದ್ದಾರೆ. ನೀಲಗಿರಿ ಬೆಳೆಯನ್ನು ಹಾಕಿದ್ದಾರೆ. ಆದರೆ ರಿಯಲ್ ಎಸ್ಟೇಟ್ ಉದ್ಯಮಿ ಶಿವಕುಮಾರ್ ಅವರ ಜಮೀನು ಸರ್ವೆ ನಂಬರ್ ನೂರ ಮೂವತ್ತೊಂಬತ್ತು ಆಗಿದೆ. ಆದರೆ ನರಸಾಪುರ ಕೈಗಾರಿಕಾ ಪ್ರದೇಶದ ಅಕ್ಕಪಕ್ಕ ಜಮೀನುಗಳ ಬೆಲೆ ಗಗನಕ್ಕೇರಿದ್ದು, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಜಮೀನುಗಳನ್ನು ಕಬಳಿಕೆ ಮಾಡುವ ಉದ್ದೇಶದಿಂದ ಈ ಪ್ರಭಾವಿ ಉದ್ಯಮಿ ಶಿವಕುಮಾರ್ ದಲಿತರ ಜಮೀನು ಕಬಳಿಸುವ ಉದ್ದೇಶದಿಂದ ದಲಿತ ಸಮುದಾಯದ ಮೂರ್ತಿಯವರ ಜಮೀನಿನಲ್ಲಿದ್ದ ನೀಲಗಿರಿ ಮರಗಳನ್ನು ರಾತ್ರೋರಾತ್ರಿ ಅಕ್ರಮವಾಗಿ ಕಟಾವು ಮಾಡಿಸಿ ಜೆಸಿಬಿ ಯಂತ್ರದ ಮೂಲಕ ನೀಲಗಿರಿ ಮರಗಳ ಬುಡಗಳನ್ನು ಕೀಳ್ತಾ ಇದ್ದಾರೆ. ದಲಿತ ಕುಟುಂಬದ ಸದಸ್ಯರು ಕೇಳಲಾಗಿ ಉದ್ಯಮಿ ಶಿವಕುಮಾರ್ ತನ್ನ ಜೊತೆಗಿದ್ದ ಮಂಜುನಾಥ್ ಇನ್ನಿತರರನ್ನ ಕರೆಸಿ ಗಲಾಟೆ ಮಾಡಿಸಿ ಅವಾಚ್ಯ ಪದಗಳಿಂದ ನಿಂದಿಸಿ ಕೈಗಳಿಂದ ಹಲ್ಲೆ ಮಾಡಿ ಜಮೀನು ಕಬಳಿಸುವ ಕೆಲಸ ಮಾಡಿ ಒಂದು ಲಕ್ಷ ಬೆಲೆ ಬಾಳುವ ಮೊಬೈಲ್ ಕಿತ್ತುಕೊಂಡು ಧಮಕಿ ಹಾಕಿದ್ದಾರೆ. ನೊಂದ ದಲಿತ ಸಮುದಾಯದ ಮೂರ್ತಿ ಕುಟುಂಬದವರು ಸರ್ಕಾರ ನೀಡಿದ ಭೂಮಿಗಾಗಿ ಮತ್ತು ನ್ಯಾಯಕ್ಕಾಗಿ ಶುಕ್ರವಾರದಂದು ವೇಮಗಲ್ ಪೊಲೀಸ್ ಠಾಣಾ ಮೆಟ್ಟಿಲೇರಿದ್ದು, ತಕ್ಷಣ ಪೊಲೀಸ್ ಇನ್ಸ್ಪೆಕ್ಟರ್ ಅವರು ಗಲಾಟೆ ಹಾಗೂ ಹಲ್ಲೆ ನಡೆದ ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ಸಮಸ್ಯೆಯನ್ನ ಪರಿಶೀಲಿಸಿದ್ದಾರೆ. ನೊಂದ ದಲಿತ ಕುಟುಂಬಕ್ಕೆ ಪೊಲೀಸರಿಂದ ನ್ಯಾಯ ಸಿಗುತ್ತೋ ಇಲ್ಲ ನೊಂದ ದಲಿತರ ಜಮೀನು ಉದ್ಯಮಿಗಳ ಭೂಮಾಫಿಯಾಗಳ ಪಾಲಾಗುತ್ತೋ ಅಂತ ಕಾದು ನೋಡಬೇಕಾಗಿದೆ.
ಬಂಧುಗಳೇ, ಏನಿವತ್ತು ಕೋಲಾರ ಜಿಲ್ಲೆ ಕೋಲಾರ ತಾಲೂಕು ವೇಮಗಲ್ ಹೋಬಳಿಯ ಕರಡಿಬಂಡೆ ಹೊಸಳ್ಳಿ ಗ್ರಾಮದಲ್ಲಿ ನಾವಿದ್ದೀವಿ. ಇವತ್ತು ದಲಿತರಿಗೆ ಇಲ್ಲಿ ಬದುಕೋದಿಕ್ಕೆ ಅವಕಾಶನ ಇಲ್ವೇನೋ ಅನ್ನೋ ರೀತಿಯಲ್ಲಿ ಜಿಲ್ಲಾಡಳಿತ ಒಂದು ದಲಿತ ವಿರೋಧಿ ಧೋರಣೆಯನ್ನ ತಳೆದಿದೆ. ಇಲ್ಲಿ ಎಲ್ಲೋ ಇರ್ತಕ್ಕಂಥ ಬೆಂಗಳೂರಿನಲ್ಲಿರ್ತಕ್ಕಂಥ ಶಶಿಕುಮಾರ್ ಅಂತಕ್ಕಂಥವನು, ಶಿವಕುಮಾರ್ ಶಿವಕುಮಾರ್ ಅಂತಕ್ಕಂಥವನು ದಲಿತರ ಜಮೀನುಗಳನ್ನ ಕಬಳಿಕೆ ಮಾಡ್ಲಿಕ್ಕೆ ಇವತ್ತು ನೂರ ಮೂವತ್ತೊಂಬತ್ತು ಬರ್ತಕ್ಕಂಥ ಸರ್ವೆ ನಂಬರ್ ಎಲ್ಲೋ ಇರ್ತಕ್ಕಂಥದ್ದು, ಅದು ದಲಿತರಿಂದ ಪಡ್ಕೊಂಡಿರ್ತಕ್ಕಂಥದ್ದು, ಖರೀದಿ ಮಾಡಿರ್ತಕ್ಕಂಥದ್ದು. ಆದ್ರೆ ಅದ್ರ ಪಕ್ಕದಲ್ಲಿರ್ತಕ್ಕಂಥ ನೂರ ಮೂವತ್ತಾರು ಮತ್ತೆ ನೂರ ನಲವತ್ತಾರರ ಜಮೀನುಗಳನ್ನ ಇವತ್ತು ಏಕಾಏಕಿ ಒಂದು ಹಿಟಾಚಿ ಇಟ್ಕೊಂಡು, ಜೆ ಸಿ ಬಿಗಳನ್ನ ಇಟ್ಕೊಂಡು, ಗೂಂಡಾಗಳನ್ನ ಇಟ್ಕೊಂಡು ಇವತ್ತು ದಲಿತರಿಗೆ ವಿನಾಕಾರಣ ತೊಂದರೆಯನ್ನ ಕೊಡ್ತಾ ಇದ್ದಾರೆ. ಈ ದಲಿತರಿಗೆ ರಕ್ಷಣೆ ನೀಡಬೇಕಾಗಿರ್ತಕ್ಕಂಥ ಪೊಲೀಸ್ ಇಲಾಖೆ ಯಾವುದೇ ಕ್ರಮ ಕೈಗೊಳ್ಳದೇನೆ ಇವತ್ತು ದಲಿತ ವಿರೋಧಿ ಧೋರಣೆಯನ್ನ ತಳೆದಿದೆ. ಇದು ಹಿಟಾಚಿಯನ್ನ ಬಳಸಿ, ಜೆ ಸಿ ಬಿಗಳನ್ನ ಬಳಸಿ ನೀಲಗಿರಿ ಬುಡಗಳನ್ನ ಸಮೇತ ಕಿತ್ತಿ ಇವತ್ತು ದಲಿತರ ದೌರ್ಜನ್ಯ ದಲಿತರ ಮೇಲೆ ದೌರ್ಜನ್ಯವನ್ನು ಎಸಗ್ತಾ ಇದ್ದಾನೆ.
ಯಾ- ಅದಕ್ಕೆ ಸಂಬಂಧಪಟ್ಟಂತೆ ಏನು ಕರಡಿಬಂಡೆ ಹೊಸಳ್ಳಿ ಗ್ರಾಮದ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ವೆಂಕಟೇಶ್ ಅಂತಕ್ಕಂಥವ್ರು, ಇವತ್ತು ಪರಮೇಶ್ ಅಂತಕ್ಕಂಥವ್ರು ಮತ್ತೆ ಕೇಶವಮೂರ್ತಿ ಅಂತಕ್ಕಂಥವ್ರು ಕುಮ್ಮಕ್ಕು ನೀಡಿ ಇವತ್ತು ದಲಿತರ ಮೇಲೆ ನಿರಂತರವಾಗಿರ್ತಕ್ಕಂಥ ದೌರ್ಜನ್ಯವನ್ನು ಎಸಗ್ತಾ ಇದ್ದಾರೆ. ಅದೇ ಅಲ್ಲದೆ ವಕೀಲರು ಮತ್ತೆ ಮ- ಮೂರ್ತಿ ಅಂತಕ್ಕಂಥ ವಕೀಲರ ಬಳಿ ಇವತ್ತು ಹಲ್ಲೆ ಮಾಡಿ ಅವರಲ್ಲಿದ್ದಂತಹ ಒಂದು ಲಕ್ಷ ರೂಪಾಯಿ ಹಣ ಮತ್ತೆ ಒಂದು ಮೊಬೈಲ್ ಫೋನ್ ಅನ್ನ ಕಸಿದುಕೊಂಡು ಹೋಗಿ ದೌರ್ಜನ್ಯ ಎಸಗಿರ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಏನು ವೇಮಗಲ್ ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ಸಹ ದೂರನ್ನ ದಾಖಲಿಸಿರ್ತೀವಿ. ಅದೇ ಅಲ್ಲದೆ ಸದರಿ ದೂರಿಗೆ ಸಂಬಂಧಪಟ್ಟಂತೆ ಮಾನ್ಯ ವೇಮಗಲ್ ಪೊಲೀಸ್ ಠಾಣೆಯ ಆರಕ್ಷಕ ನಿರೀಕ್ಷಕರಾಗಿರ್ತಕ್ಕಂಥ ಮಂಜುನಾಥ್ ಸರ್ ಅವರು ಸಹ ಇವತ್ತು ಸ್ಥಳಕ್ಕೆ ಭೇಟಿಯನ್ನ ನೀಡಿ ಅವರಿಗೆ ಒಂದು ಮಾರ್ಗದರ್ಶನವನ್ನು ಕೊಟ್ಟಿರ್ತಾರೆ. ಇದು ನಿಮ್ಮ ಜಮೀನಲ್ಲ, ಇದು ನೂರ ಮೂವತ್ತೊಂಬತ್ತು ನಿಮ್ಮದು ಬೇರೆ ಕಡೆ ಬರುತ್ತೆ, ಅದರಲ್ಲಿ ನಿಮ್ಮ ಕೆಲಸವನ್ನು ಮಾಡ್ಕೊಳ್ಳಿ. ನೂರ ಮೂವತ್ತಾರು ಮತ್ತೆ ನೂರ ನಲವತ್ತಾರು ಅಂತಕ್ಕಂಥದ್ದು ಏನು ಮುರಳಿ ಮುರಳೀಧರ ಅಂತಕ್ಕಂಥವರಿಗೆ ಮಂಜೂರಾತಿ ಆಗಿದೆ. ಅವರು ದಲಿತರಾಗಿರೋದ್ರಿಂದ ನಿಮ್ಗೆ ಯಾವುದಕ್ಕೆ ಅವರಿಗೆ ಯಾವುದೇ ರೀತಿ ತೊಂದರೆ ಕೊಡಬಾರ್ದು ಅಂತೇಳಿ ಅವರಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಇದಾದ ಮೇಲೂ ಸಹ ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೂ ಸಹ ನಾವು ಮಾಹಿತಿಯನ್ನ ಕೊಟ್ಟಿದ್ದೀವಿ. ಅದೇ ಅಲ್ಲದೆ ಆ, ರಾಜಸ್ವ ನಿರೀಕ್ಷಕರಾಗಿರ್ತಕ್ಕಂಥ ಲೋಕೇಶ್ ಅವ್ರಿಗೂ ಸಹ ಮಾಹಿತಿ ಮಾಹಿತಿಯನ್ನು ಕೊಟ್ಟಿದ್ವಿ. ಗ್ರಾಮ ಲೆಕ್ಕಾಧಿಕಾರಿಗಳಾಗಿರ್ತಕ್ಕಂಥ ಚಂದ್ರು ಅವ್ರಿಗೂ ಸಹ ಮಾಹಿತಿ ಕೊಟ್ಟಿದ್ರು ಸಹ ದಲಿತರ ಪರವಾಗಿ ದನಿ ಯಾವುದೇ ರೀತಿ ಅನುಕೂಲ ಮಾಡ್ಕೊಳ್ಳದೆ ರೀತಿಯಲ್ಲಿ ದಲಿತ ವಿರೋಧಿ ಧೋರಣೆಯನ್ನ ತಳೆದಿದ್ದಾರೆ. ಈ ಕೂಡಲೇ ಈ ಸಂಬಂಧಪಟ್ಟಿರ್ತಕ್ಕಂಥ ಶಿವಕುಮಾರ್, ವೆಂಕಟೇಶು ಮತ್ತೆ ಕೃಷ್ಣಮೂರ್ತಿ, ಕೇಶವಮೂರ್ತಿ ಮತ್ತು ಪರಮೇಶ್ವರ್ ಅವರ ಮೇಲೆ ಈ ಕೂಡಲೇ ಕ್ರಿಮಿನಲ್ ಕೇಸನ್ನ ದಾಖಲಿಸಿ ಈ ಕೂಡಲೇ ಬಂಧಿಸಬೇಕು ಅಂತೇಳಿ ಕರ್ನಾಟಕದ.
ನಾರಾಯಣ ಸ್ವಾಮಿ, ನಾರಾಯಣ ಸ್ವಾಮಿ, ನಾರಾಯಣ.